नमस्कार वीक्षक ಇವತ್ತಿನ ದಿನದಲ್ಲಿ ಒಂದು ಅಂಜನ ವಶೀಕರಣವನ್ನು ತಂದ ವೀಕ್ಷಕ ಈ ವಶೀಕರಣ ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟಿರುವಂಥ ಹುಡುಗ ಆಗಿರ್ಬೋದು ವ್ಯಕ್ತಿ ಆಗಿರ್ಬೋದು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ಮತ್ತೆ ನಿಮ್ಮ ಗಂಡ ಹೆಂಡತಿ ಜಗಳ ಜಗಳಾಗ್ಬಿಟ್ಟು ಮೋಸ ಹೋಗಿದರೆ ಮತ್ತೆ ಈ ಅವರು ನಿಮ್ಮ ಮಾತು ಕೇಳುತ್ತಿಲ್ಲ ನೀವು ಅವರು ಮಾತು ಕೇಳುತ್ತಿಲ್ಲ ಮತ್ತೆ ದುಡ್ಡು ಕೊಟ್ಟವರು ನಿಮ್ಗೆ ಕೊ ವಾಪಸ್ ಕೊಡ್ತಾ ಇಲ್ಲ ಮತ್ತೆ ನೀವು ಎಷ್ಟೇ ಪ್ರೀತಿಸಿದ್ರು ಕೂಡ ಅವ್ರು ನಿಮ್ಮನ್ನು ಇಷ್ಟಪಡ್ತಾ ಇಲ್ಲ ಅಂತ ಹೇಳಿದ್ರೆ ಈ ಒಂದು ಸರಳ ತಂತ್ರವನ್ನು ಮಾಡಿದ್ದೇ ಆದಲ್ಲಿ ವೀಕ್ಷಕರೇ ಅವ್ರು ಎಲ್ಲೇ ಇರಲಿ ಶೀಘ್ರ ನಿಮ್ಮನ್ನು ನಿಮ್ಮ ಮುಂದೆ ಕ್ಷಮಾಪಣೆ ಬಂದುಬಿಟ್ಟು ಎಲ್ಲಾ ರೀತಿಯಿಂದ ಬಂದು ನಿಮ್ಮ ಒಂದಿಗೆ ವಶ ಆಗಿರ್ತಾರೆ ವೀಕ್ಷಕರೇ ನೀವು ಕುತ್ಕೊಂಡ್ರೆ ಕುತ್ಕೋಬೇಕು ನಿಂತ್ಕೊಂಡ್ರೆ ನಿಂತ್ಕೋಬೇಕು ಆ ತರದಲ್ಲ ಒಂದು ವಶೀಕರಣ ರೂಪದಲ್ಲಿ ನಿಮ್ಮೊಂದಿಗೆ ಆಗಿರ್ತಾರೆ ವೀಕ್ಷಕರ ಈ ತಂತ್ರ ಮಾಡಲು ಮೊದಲಾಗಿ ಏನ್ ಬೇಕಾಗುತ್ತೆ ಅಂತ ಹೇಳಿದ್ರೆ ವೀಕ್ಷಕರೇ ವಿಲೇದೆಲೆ ಬೇಕಾಗುತ್ತೆ ವಿಲೇದೆಲೆ ಆದ ನಂತರ ಒಂದು ಲಿಂಬೆಹಣ್ಣು ಮತ್ತೆ ಒಂದು ತಗಡು ಮತ್ತೆ ಒಂದು ಧಾರ ಬೇಕಾಗುತ್ತೆ ಮತ್ತೆ ಅದಕ್ಕಿಂತ ಮುನ್ನ ಏನಂತ ಹೇಳಿದ್ರೆ ಅಂಜನ ಅಂಜನ ಅಂದ್ರೆ ಕಪ್ಪು ಅಂಜನ ಕಪ್ಪು ಅಂಜನ ತಗೊಂಡ್ಬಿಟ್ಟು ಸುತ್ತ ಅದನ್ನು ಬರ್ಕೋಬೇಕು ಬರ್ಕೊಂಬಿಟ್ಟಿ ಅದನ್ನ ಮೇಲೆ ಒಂದು ಲಿಂಬೆ ಲಿಂಬೆ ಇಟ್ಬಿಟ್ಟು ಒಂದು ದೀಪ ಹಚ್ಕೋಬೇಕು ದೀಪ ಹಚ್ಕೊಂಡ್ ಈ ತಂತ್ರ ಯಾವ ಸಮಯದಲ್ಲಿ ಮಾಡ್ಬೇಕಂತ ಹೇಳಿದ್ರೆ ಮಠ ಶುಕ್ರವಾರ ಶುಕ್ರವಾರ ಹನ್ನೊಂದು ಹದಿನೈದು ಸಮಯ ರಾತ್ರಿ ಈ ತಂತ್ರವನ್ನು ಮಾಡಬೇಕು ಈ ತಂತ್ರ ಮಾಡಿದ್ದೇ ಆದಲ್ಲಿ ಅವರು ಎಲ್ಲೇ ಇರಲಿ ವೀಕ್ಷಕರೇ ನಿಮ್ಮ ಮಾತಿನಂತೆ ವಶ ಆಗುತ್ತಾರೆ ವೀಕ್ಷಕರೇ ಇದು ಮಾಡಿದ್ದೇ ಆದಲ್ಲಿ ಅವರು ನಿಮ್ಮ ಬಳಿ ಸಂಪೂರ್ಣವಾಗಿ ಬರುತ್ತಾರೆ ವೀಕ್ಷಕರೇ ಇದಕ್ಕೆ ಮಾಡುವಂತ ಸಮಯದಲ್ಲಿ ಏನಂತ ಹೇಳಿದ್ರೆ ಯಾವುದೇ ರೀತಿಯಿಂದ ಕಲ್ಲು ಮನಸ್ಸು ಇರಬಾರದು ಒಂದು ಭಕ್ತಿ ಶುದ್ಧಿಯಿಂದ ಮಾಡಿದ್ರೆ ಎಲ್ಲ ರೀತಿಯಿಂದ ನಿಮಗೆ ಎಲ್ಲ ವಶೀಕರಣ ಆಗುತ್ತಾರೆ ಮತ್ತೆ ನಿಮಗೆ ಹಲವಾರು ವಶೀಕರಣ ಆಗಿರಬಹುದು ಹಣಕಾಸು ನಿಮಿಷ ಸಂತಾನ ಏನೇ ಸಮಸ್ಯೆ ಇದ್ರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ಬರೆ ಕರೆ ಮಾಡಿ ನಿಮ್ಮ ಸರ್ವ ಸಮಸ್ಯೆಗಳಿಗೂ ಪರಿಹಾರ ನಿಮ್ಮ ಇಲ್ಲಿ ಸಿಗುತ್ತದೆ ಈಗಲಿ ಕರೆ ಮಾಡಿ ಇಲ್ಲಿ ಎಲ್ಲ ನಿಮ್ಮ ಪರಿಹಾರ ಪಡೆದುಕೊಳ್ಳಿ ಬನ್ನಿ ವೀಕ್ಷಕರ ತಂತ್ರ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾನೆ ಏನಂತ ಹೇಳಿದ್ರೆ ವೀಕ್ಷಕರೇ ಮೊದಲಾಗಿ ಲಿಂಬೆ ಹಣ್ಣನ್ನು ತಗೋಬೇಕು ಲಿಂಬೆ ಹಣ್ಣನ್ನು ತಗೊಂಬಿಟ್ಟಿ ಈ ಲಿಂಬೆ ಹಣ್ಣಿಗೆ ಏನಪ್ಪಾ ಅಂತ ಹೇಳಿದ್ರೆ ನೀವು ಇಷ್ಟಪಟ್ಟರುವಂತಹ ಹುಡುಗಿಯ ಆಗಿರ್ಬೋದು ಹುಡುಗ ಆಗಿರಬಹುದು ಯಾರೇ ಆಗಿರ್ಬೋದು ಅವರ ಹೆಸರು ಅವರ ಹೆಸರು ಏನಂತ ಹೇಳಿದ್ರೆ ಇಲ್ಲಿ ಬರ್ಕೋಬೇಕು ಈ ಜಾಗದಲ್ಲಿ ಈ ಜಾಗದಲ್ಲಿ ಬರ್ಕೊಂಬಿಟ್ಟು ಅದ್ರ ಮೇಲೆ ಅಂಜನವನ್ನು ಹಚ್ಚಬೇಕು ಅಂಜನವನ್ನು ಹಚ್ಚಿದ ನಂತರ ಈ ತಗುಡಿ ತಗೊತ್ತ ತಗುಡು ತಗಡು ಈ ತಗಡಿನ ಒಳಗಡೆ ಏನು ಬರ್ಕೋಬೇಕಂತ ಹೇಳಿದ್ರೆ ನೀವು ಇಷ್ಟಪಡ್ತಾ ಇರುವಂಥ ವ್ಯಕ್ತಿ ಹೆಸರು ಮತ್ತೆ ಒಂದು ಮಂತ್ರ ಹೇಳ್ತೀನಿ ನೋಡಿ ವೀಕ್ಷಕರೇ ಆ ಮಂತ್ರ ಅಂದರೆ ಒಂದು ಚಿಕ್ಕ ಮಂತ್ರ ಅಂದರೆ ಈ ಪಕ್ಕದಲ್ಲಿ ಬರ್ಕೋಬೇಕು ಏನಂತ ಹೇಳಿದ್ರೆ ಸಣ್ಣದಾಗಿ ಬರ್ಕೋಬೇಕು ಏನು ಮಂತ್ರ ಅಂತ ಹೇಳಿದ್ರೆ ಕಾಮುಖ್ಯ ಕಾಮವೇಣಿ ವಶಂ ಪಶಂ ಪಟ್ ಸ್ವಾಹ ಅಂತ ಹೇಳಿ ಈ ತಗಡಿನ ಒಳಗಡೆ ಬರ್ಕೊಂಬಿಟ್ಟಿ ಅದು ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಧಾರ ಒಂದು ದಾರದಲ್ಲಿ ಏನ್ ಅಂತ ಹೇಳಿದ್ರೆ ಈ ತರ ಕಟ್ಕೋಬೇಕು ಈ ತರ ಕಟ್ಕೊಂಡಿದ ನಂತರ ಇದನ್ನು ಏನು ಮಾಡೋದು ಗುರುಗಳಂತ ಅಂತ ಹೇಳಿದ್ರೆ ನಿಮ್ಮ ಮನೆ ಹತ್ರ ಒಂದು ಎಕ್ಕದ ಗಿಡ ಅಥವಾ ಒಂದು ಲಿಂಬೆಹಣ್ಣಿನ ಗಿಡ ಅಥವಾ ಬೇವಿನ ಮರ ಅಥವಾ ಆಲದ ಮರ ಇಷ್ಟು ಮರಗಳು ಇತ್ತು ಅಂತ ಹೇಳಿದ್ರೆ ಈ ಲಿಂಬೆಹಣ್ಣು ಸಮೇತ ಈ ವಿಲೇಗಳ ಸಮೇತ ಏನು ಮಾಡೋದಂತ ಹೇಳಿದ್ರೆ ಈ ತರವನ್ನು ಲಿಂಬೆಳನ್ನು ಹಿಡ್ಕೋಬೇಕು ಮತ್ತೆ ಈ ತರ ವಿಲೇದನೆಯನ್ನು ಮಾಡ್ಕೋಬೇಕು ಈ ತರ ಮಾಡಿಕೊಂಡು ಇದಕ್ಕೆ ಸಮೇತ ಈ ತರ ಕಟ್ಟಬೇಕು ಈ ತರ ಕಟ್ಟಿಬಿಟ್ಟೆ ಯಾರಿಗೂ ಗೊತ್ತಾಗಾರ್ದ ಮಟ್ಟ ರಾತ್ರಾತ್ರನೇ ಮಾಡಿ ಬಂದಿದ್ದೇ ಆದಲ್ಲಿ ವೀಕ್ಷಕರೇ ಸರ್ವ ಆಯ್ತಾ ಸರ್ವ ನಿಮ್ಮ ಮಾತಿನಂತೆ ಅವರು ವಶ ಆಗಿರ್ತಾರೆ ವೀಕ್ಷಕರೇ ಈ ತಂತ್ರವನ್ನು ಮಾಡಿ ವೀಕ್ಷಕರೇ ಅವ್ರು ನಿಮಗೆ ಬೆಳಿಗ್ಗೆ ಎದ್ದುಕೊಳ್ಳೆ ಗುಡ್ ನ್ಯೂಸ್ ಬಂದಿರುತ್ತೆ ವೀಕ್ಷಕರೇ ಧನ್ಯವಾದ ಮತ್ತೆ ಹೆಚ್ಚಿನ ಮಾಹಿತಿಯಾಗಿ ಕರೆ ಮಾಡಿ ವೀಕ್ಷಕರೇ ಧನ್ಯವಾದ